Hey guys, welcome back. ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಸೊ ಕ್ಲೀನಾಗಿ ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೈಸೂರಿನ ಹುಡುಗಿ. ಯಾಕಿಷ್ಟು ಅರ್ಜೆಂಟಲ್ಲಿ ಲಾಂಗ್ ವಿಡಿಯೋ ಮಾಡ್ತಾ ಇರೋದು ಅಂದರೆ, ನೀವೆಲ್ಲರೂ ನನಗೋಸ್ಕರ ಹಾಗೆ ನನ್ನ ಶಾರ್ಟ್ಸ್ಗೋಸ್ಕರ ಹಾಗೆ ನಿಮ್ಮ ಥಾಟ್ಸ್ ಹೇಳೋದಕ್ಕೋಸ್ಕರ ಕಾಯ್ತಾ ಇರ್ತೀರ. ಅದಕ್ಕೋಸ್ಕರ ಬೇಗ ನಿಮಗೆ ಕ್ಲಾರಿಟಿ ಕೊಡೋಣ ಅಂತ. ಆ್ಯಂಡ್ ತುಂಬ ತ್ರೀ ಡೇಸ್ ಬ್ಯಾಕ್ ನಿಮಗೆ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಹೇಳಿದ್ದೆ, ಒಂದು ಬ್ಯಾಡ್ ನ್ಯೂಸ್ ಇದೆ, ಪ್ರಿಪೇರ್ ಆಗಿರಿ ಮೆಂಟಲಿ ಅಂತ. ಆ ಬ್ಯಾಡ್ ನ್ಯೂಸ್ ಹೇಳೋದಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಿರೋದು. ಬ್ಯಾಡ್ ನ್ಯೂಸ್ ಏನು ಅಂದರೆ, ಇದು ವಾಯ್ಸ್ ಓವರ್ ಕೊಡಬೇಕಾದ್ರೆ ಕ್ಯಾಮ್ರಾ ಹಿಂದೆ ಕೊಡೋದಲ್ವ, ಸ್ವಲ್ಪ ಸ್ವಲ್ಪ ಜಾಸ್ತಿ ಧೈರ್ಯ ಇರುತ್ತೆ. On face to face camera ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ನೆಸ್, ಸ್ವಲ್ಪ ಅಲ್ಲ ಜಾಸ್ತಿನೇ ನರ್ವಸ್ ಫೀಲ್ ಆಗುತ್ತೆ. ಆ್ಯಂಡ್ ಆ ಬ್ಯಾಡ್ ನ್ಯೂಸ್ ಏನು ಅಂದರೆ, ಇನ್ಮೇಲೆ ನಾನು ವ್ಲಾಗ್ಸ್ನ ಅಂದರೆ ಡೈಲಿ ವ್ಲಾಗ್ಸ್ನ ಶಾರ್ಟ್ಸ್ನ ಅಪ್ಲೋಡ್ ಮಾಡೋದಿಲ್ಲ. ಅದು ಎಲ್ಲಿ ತನಕ ಅಂದರೆ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತ್ಸ್. ನಿಮ್ಮ ಮೆಜಾರಿಟಿ ಮೆಂಬರ್ಸಿಗೆ ಗೊತ್ತು, ಬಟ್ ಎಲ್ರಿಗೂ ಹೇಳ್ತಾ ಇದ್ದೀನಿ. ಏನಂದರೆ ಸೆಪ್ಟೆಂಬರಲ್ಲಿ ನನ್ನ ಎಕ್ಸಾಮ್ಸ್ ಇದೆ, ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದೇನೋ. ಸೆಪ್ಟೆಂಬರಲ್ಲಿ ಗ್ರೂಪ್ ಟು ಎಕ್ಸಾಮ್ ಬರೀತಿರೋದ್ರಿಂದ ಎಕ್ಸಾಮ್ ಇರೋದು ಸೆಪ್ಟೆಂಬರ್ ಲೆವೆಂತಿಂದ ಮುಗಿಯೋದು ಫಿಫ್ಟೀನ್ ತನಕ. ಆ್ಯಂಡ್ ಇಷ್ಟು ದಿನ ಆದಷ್ಟು ಟ್ರೈ ಮಾಡಿದ್ದೀನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ. ಬಟ್ ನನಗೆ ಹೋಗ್ತಾ ಹೋಗ್ತಾ ರಿಯಲೈಸ್ ಆಗ್ತಿತ್ತು, ಏಕೆಂದರೆ ಮೇಜರ್ ಟೈಮು ಅಲ್ಲಿ ವೇಸ್ಟ್ ಆಗ್ತಾಯಿದೆ ಅಂತ. ಏಕೆಂದರೆ ಇವಾಗ ಹತ್ರ ಬರ್ತಾಯಿದೆ, ನಾನು ರಿವಿಷನ್ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ಸೊ ಇದೆಲ್ಲ ನಿಮ್ಗೆ ಕ್ಲಾರಿಟಿ ಕೊಡಬೇಕಾಗಿತ್ತು. ನೀವು ಹೋಪ್ ನೀವು ಅರ್ಥ ಮಾಡ್ಕೊತೀರಾ ಅಂತ. ಈಗ ಇಷ್ಟು ದಿನ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಸಪೋರ್ಟ್ ಮಾಡಿದ್ದೀರಾ, ಅಷ್ಟೇ ಸಪೋರ್ಟ್ ಅಷ್ಟೇ ಪ್ರೀತಿ ನನ್ನ ಮೇಲೆ ಇರಲಿ. Because ವಾಪಸ್ ಬಂದೇ ಬರ್ತೀನಿ. ಈಗ ಸದ್ಯಕ್ಕೋಸ್ ಸದ್ಯಕ್ಕೆ ಈ ಸ್ವಲ್ಪ ದಿನಗಳ ಕಾಲ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಲ್ಲ. ಆದಷ್ಟು ಟ್ರೈ ಮಾಡ್ತೀನಿ ಮಧ್ಯದಲ್ಲಿ ಯಾವ್ದಾದ್ರು ಲಾಂಗ್ ವಿಡಿಯೋ ಹಾಕೋದಕ್ಕೆ ನನ್ನ ರುಟೀನ್ದು, ಅಥವಾ ಹಾಗೆ ನಿಮ್ಮ ಜೊತೆ ಮಾತಾಡೋಕ್ಕೆ. ಸೊ ಅಲ್ಲಿ ತನಕ ವೇಟ್ ಮಾಡ್ತೀರಿ. ಹೋಪ್ ನೀವೆಲ್ಲರೂ ಅರ್ಥ ಮಾಡ್ಕೋತೀರಾ. ಪ್ಲೀಸ್ ಪ್ಲೀಸ್ ಥ್ರೆಟ್ನಿಂಗ್ ಮೆಸೇಜ್ ಹಾಕಬೇಡಿ ವ್ಲಾಗ್ಸ್ ಹಾಕೋದಕ್ಕೋಸ್ಕರ, because exams ಇದೆ ಅಲ್ವ. ಈಗ ಇಷ್ಟು ದಿವಸ ಕಷ್ಟಪಟ್ಟಿದ್ದು ವೇಸ್ಟ್ ಆಗಬಾರ್ದು ಲಾಸ್ಟ್ ಮಿನಿಟಲ್ಲಿ. ಸೊ ಒಂದು ಬೇಕು ಅಂದರೆ ಒಂದನ್ನು ತ್ಯಾಗ ಮಾಡೋಕ್ಕೆ ರೆಡಿ ಇರಬೇಕು. ಸೊ ಸ್ವಲ್ಪ ದಿನಕ್ಕೋಸ್ಕರ ಇದನ್ನು ತ್ಯಾಗ ಮಾಡೋಣ. ಆ್ಯಂಡ್ I promise, ನನ್ನ ರಿಸಲ್ಟ್ ಏನೇ ಆಗಿರಲಿ ನಿಮ್ಮ ಕಣ್ಮುಂದೆ ಇರ್ತೀನಿ. ಫೇಲ್ ಆಗಿರಲಿ ಪಾಸ್ ಆಗಿರಲಿ ನಾನಂತೂ ನಿಮ್ಮ ಮುಂದೆ ಇರ್ತೀನಿ. Because mentally fix ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಅಷ್ಟೇ ಧೈರ್ಯ ಬಂದಿದೆ, ಒಂದು ಸ್ವಲ್ಪ ಹೋಪ್ ಬಂದಿದೆ, ಎಲ್ಲದಕ್ಕೂ ಎಲ್ಲನೂ ಫೇಸ್ ಮಾಡೋಂಥ ಮೆಂಟಾಲಿಟಿ ಬಂದಿದೆ. ಸೊ ಏನೇ ರಿಸಲ್ಟ್ ಆಗಿರಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಸಕ್ಸಸ್ ಆಗಿದ್ದರೆ ನನ್ನ ಸ್ಕೆಡ್ಯೂಲ್ ಕೂಡ, ನನ್ನ ರೊಟೀನ್ ಕೂಡ, ಎಲ್ಲ ಟೈಮ್ ಟೇಬಲ್ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೋಪ್ ಅಲ್ಲಿ ತನಕ ನನಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ನಾನು ನಿಮ್ಮನ್ನ ಮಿಸ್ ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ನಿಮಗೆ ಒಂದು ಈಗ ಹೆಂಗೆ ಬ್ಯಾಡ್ ನ್ಯೂಸ್ ಕೊಡ್ತಾಯಿದ್ದೀನಿ, ಹಾಗೆ ನನ್ನ ಎಕ್ಸಾಮ್ಸ್ ಮುಗಿದ್ಮೇಲೆ ಸರ್ಪ್ರೈಸ್ ಇರುತ್ತೆ ನಿಮಗೋಸ್ಕರ. ಅತಿ ಹೆಚ್ಚು ವೀಡಿಯೋಸ್ ಮಾಡೋಣ, travelling vlogs, cooking vlogs and ನನ್ನ ಸ್ಟುಡ್ ಸ್ಟಡಿ ರೊಟೀನ್, ಡೈಲಿ ವ್ಲಾಗ್ಸ್, ಪ್ರತಿಯೊಂದು ತುಂಬ ವ್ಲಾಗ್ಸ್ನ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ಡ್, ನನಗೋಸ್ಕರ ಕಾಯ್ತಾ ಇರಿ ಆ್ಯಂಡ್ ಮಿಸ್ ಮಾಡ್ಕೋತಾ ಇರಿ. I miss you guys, love you, tata bye. Ready, one two three start, tata bye.